ಮುಂಬೈ ಭಯೋತ್ಪಾದಕ ದಾಳಿ ಆಯ್ತಲ್ಲ, ಪೊಲೀಸರಿಗೆ ಸನ್ಮಾನ ಮಾಡಿದ ಕಾರಣಕ್ಕಾಗಿ ಹೇಳ್ತಾ ಇದ್ದೆ. ಮುಂಬೈ ಭಯೋತ್ಪಾದಕ ದಾಳಿ ಆದಾಗ ಸಲಾಸ್ಕರ್ ಅನ್ನುವ ಇನ್ಸ್ಪೆಕ್ಟರ್ ಒಬ್ಬರು ಹುತಾತ್ಮರಾದರು. ಸಲಾಸ್ಕರ್ ಅವ್ರ ಮನೆಗೆ ಹೋಗಿದ್ದೆ ನಾನು ಹುತಾತ್ಮರಾದ್ಮೇಲೆ. ಅವ್ರ ಹೆಂಡತಿ ಸ್ಮಿತಾ ಸಲಾಸ್ಕರ್ ಅಂತ ತೀರ್ಕೊಂಡ್ರು ಅವ್ರು ಇತ್ತೀಚೆಗೆ. ಅವರಿಗೆ ಮರಣೋತ್ತರ ಅಶೋಕ ಚಕ್ರ ಕೊಟ್ಟರು ಸಲಾಸ್ಕರ್, ಇನ್ಸ್ಪೆಕ್ಟರ್ ಸಲಾಸ್ಕರ್ಗೆ. ಮರಣೋತ್ತರ ಅಶೋಕ ಚಕ್ರ ಕೊಟ್ಟ ಮೇಲೆ ಒಂದು ಕಾರ್ಡ್ ಕೊಡ್ತಾರೆ ಸೆಂಟ್ರಲ್ ಗೌರ್ಮೆಂಟಿಂದ. ಆ ಫ್ಯಾಮಿಲಿ ಟ್ರಾವೆಲ್ ಮಾಡ್ತಾ ಇರುವ ಗಾಡಿಗೆ, ಅದು ಯಾವುದೇ ಗಾಡಿ ಆಗಿರಲಿ, ಆ ಗಾಡಿಗೆ ಟೋಲ್ ತಗೋಬಾರ್ದು. ಅದು ನಿಯಮ, ಸರ್ಕಾರದ ನಿಯಮ. ಅದು ಟೋಲ್ ಕಟ್ಟಂಗಿಲ್ಲ ಅವರು. ಮರಣೋತ್ತರ ಅಶೋಕ ಚಕ್ರ ತಗೊಂಡಿದ್ದಾರೆ. ಸ್ಮಿತಾ ಸಲಾಸ್ಕರು ಒಂದ್ಸಲ ಮುಂಬೈಯಿಂದ ಪುಣೆಗೆ ಎಕ್ಸ್ಪ್ರೆಸ್ ವೇನಲ್ಲಿ ಬರ್ತಾ ಇದ್ರಂತೆ. ಟೋಲ್ ಬೂತಿಗೆ ಬಂದು ಅವ್ರು ತೋರಿಸಿದಾರೆ ಆ ಕಾರ್ಡನ್ನು. ಟೋಲ್ ನಾವು ನೋಡಿದೆಲ್ಲ ನಡೆಯೋದಿಲ್ಲರಿ ಅನ್ನಂತೆ. ಅವನು ಹೇ ಅವ್ರು ಹೇಳಿದ್ದಾರೆ ಸ್ಮಿತಾ ಸಲಾಸ್ಕರ್, ಇಲ್ಲಪ್ಪ ನಾನು ಇನ್ಸ್ಪೆಕ್ಟರ್ ಸಲಾಸ್ಕರ್ ವೈಫು, ಮರಣೋತ್ತರ ಅಶೋಕ ಚಕ್ರ ಸಿಕ್ಕಿದೆ, ಹೌದು ಇಂಥ ಹಿಂಗಾಗತ್ತೆ ಅಂಥೇಳಿ ಅವರು ಗೌರ್ಮೆಂಟ್ ಗೆಜೆಟ್ ನೋಟಿಫಿಕೇಷನ್ನು ಇಟ್ಕೊಂಡಿದ್ರಂತೆ, ನೋಟಿಫಿಕೇಷನ್ನು ತೋರಿಸಿದ್ರಂತೆ, ಕೇಂದ್ರ ಸರ್ಕಾರದ ಆದೇಶ ಇದು, ನಮಗೆ ಟೋಲ್ ತಗೋಬಾರ್ದು ನೋಡಿ ಇಲ್ಲಿ ಅಂತ. ಅವನು ಟೋಲ್ ಹುಡುಗ ಅನ್ನಂತೆ, ನೀವೆಲ್ಲ ಹೆಂಗೆ, ನಿಮ್ಮನ್ನೆಲ್ಲ ಹೆಂಗೆ ಬಿಡೋಕ್ಕಾಗತ್ತೆ, ಅಷ್ಟೆಲ್ಲ ಇದ್ರೆ ನೀವು ಕಾರಿನ ಮೇಲೆ ರೆಡ್ ಲೈಟ್ ಹಾಕೊಂಬರ್ರಿ ಅನ್ನಂತವನು. ರೆಡ್ ಲೈಟ್ ಹಾಕೊಂಬರ್ರಿ ಬಿಡ್ತೀವಿ ಅಂತ. ಅವತ್ತು ನಲ್ವತ್ತು ರೂಪಾಯಿ ಟೋಲ್ ಇದ್ದದ್ದು. ಸ್ಮಿತಾ ಸಲಾಸ್ಕರ್ ಹೇಳಿದ್ರು, ನಲ್ವತ್ತು ರೂಪಾಯಿ ತೆಗೆದುಕೊಟ್ಟು ಈ ದೇಶಕ್ಕೆ ಗಂಡನ್ ಕೊಟ್ಟಿದ್ದೀನಪ್ಪ ನಾನು, ನಿನಗೆ ನಲ್ವತ್ತು ರೂಪಾಯಿ ಕೊಡಲ್ವಾ ಅಂತ ಕೇಳಿದೆ ನಾನು. ಈ ದೇಶಕ್ಕೆ ಗಂಡನ್ ಕೊಟ್ಟಿದ್ದೀನಿ, ನಿನಗೆ ನಲ್ವತ್ತು ರೂಪಾಯಿ ಕೊಡಲ್ವಾ ಅಂತೇಳಿ ಟೋಲಲ್ಲಿ ದುಡ್ಡು ಕೊಟ್ಟು ಹೋದೆ. ಅದಾದಮೇಲೆ ಯಾವತ್ತೂ ಆ ಕಾರ್ಡನ್ನು ತೋರಿಸ್ಲಿಲ್ಲ ಅಂತ. ಅವ್ರು ಆ ಮಾತು ಹೇಳುವಾಗ ನನಗೆ ದುಃಖ ತಡ್ಕೊಳಕ್ಕಾಗಲಿಲ್ಲ. ನಾನು ಸ್ಮಿತಾ ಸಲಾಸ್ಕರ್ ಅವ್ರನ್ನ ಕೇಳಿದೆ, ಒಂದು ಥ್ಯಾಂಕ್ಲೆಸ್ ಸಮಾಜಕ್ಕಾಗಿ ನಿಮ್ಮ ಗಂಡ ಪ್ರಾಣ ಬಿಟ್ಟರು ಅಂತ ನಿಮಗೆ ಅನ್ಸುತ್ತಾ ಅಂತ. ಕೃತಜ್ಞತೆನೇ ಇಲ್ಲದೆ ಇರುವ ಸಮಾಜಕ್ಕಾಗಿ, ಅಥು ಇಂಥ ಸಮಾಜಕ್ಕೆ ನನ್ನ ಗಂಡ ಸಾಯಬೇಕಾಗಿತ್ತಾ ಅಂತ ಆ ವಿಧವೆ ಹೆಂಡತಿಗೆ ಅನ್ನಿಸಿ ಬೇಜಾರಿನಲ್ಲಿ ಒಂದು ನಿಟ್ಟುಸಿರು ಬಿಟ್ಟರೆ ಇದೆಯಲ್ಲ, ಶಾಪ ಅದು, ಶಾಪ. ದೇಶಕ್ಕಾಗಿ ಪ್ರಾಣ ಬಿಟ್ಟವನ ಹೆಂಡತಿ, ಅಯ್ಯೋ ಇಂಥ ಸಮಾಜಕ್ಕೆ ನನ್ನ ಗಂಡ ಸತ್ತು ಹೋಗಿದ್ದು ಅಂತ ಬೇಜಾರಿನಲ್ಲಿ ಒಂದು ನಿಟ್ಟುಸಿರು ಬಿಟ್ಟುಬಿಟ್ರೆ ಅದಕ್ಕಿಂತ ದೊಡ್ಡ ಶಾಪ ಇನ್ನೊಂದಿಲ್ಲ. ಅವತ್ತು ಕೇಳಿದೆ ನಾನು, ಒಂದು ಥ್ಯಾಂಕ್ಲೆಸ್ ಸಮಾಜಕ್ಕಾಗಿ ನಿಮ್ಮ ಗಂಡ ಸತ್ತು ಹೋದ್ರು ಅಂತ ಅನ್ಸುತ್ತಾ ಅಂತ. She did not answer for that question. ಆ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ ಆ ಹೆಣ್ಣುಮಗಳು.
ಈ ಘಟನೆಗಳನ್ನು ಹೇಳಿದ ಕಾರಣ ಇಷ್ಟೇ, ಇವತ್ತು ನಾವು ಹಿಂಗಿರೋದಕ್ಕೆ ಕಾರಣವಾದ ತ್ಯಾಗ ಬಲಿದಾನಗಳ ಬಗ್ಗೆ ನಮಗೊಂದು ಅರಿವಿರಲಿ ಅಂತ ಅಷ್ಟೇ, ಅರಿವಿರಲಿ. ನೋಡೋಣ ಪ್ರಪಂಚ ತುಂಬ ಏನೇನಾಗ್ತಿದೆ ಕಾಣಿಸ್ತಿದೆಯಲ್ಲ ಈಗ. ರಷ್ಯಾ ಯುಕ್ರೇನಲ್ಲಿ ಏನಾಗ್ತಿದೆ, ಇರಾನ್ ಇಸ್ರೇಲ್ ಮಧ್ಯೆ ಏನಾಗ್ತಿದೆ, ಅದೆಲ್ಲ ಬಿಡ್ರಿ. ಯುರೋಪ್ ದೇಶಗಳಲ್ಲಿ ಏನಾಗ್ತದೆ, ಅಮೇರಿಕದಲ್ಲಿ ಏನಾಗ್ತಿದೆ, ನ್ಯೂಯಾರ್ಕ್ನ ಬೀದಿ ಬೀದಿಗಳಲ್ಲಿ ಅರಾಜಕತೆಯ ತಾಂಡವ, ಅರಾಜಕತೆಯ ತಾಂಡವ. ಅಲ್ಲಿ ಪೊಲೀಸರು ಯಾರು, ಆಕ್ಟಿವಿಸ್ಟ್ಗಳು ಯಾರು ಗೊತ್ತಾಗ್ತಿಲ್ಲ. ಪೊಲೀಸರು ಆಕ್ಟಿವಿಸ್ಟ್ಗಳ ಮಧ್ಯದಲ್ಲಿ ವ್ಯತ್ಯಾಸ ಗೊತ್ತಾಗ್ತಾ ಇಲ್ಲ. ಇಮಿಗ್ರೆಂಟ್ಸ್ ವಿಷಯದಲ್ಲಿ ನಡೀತಾ ಇರುವ ಗಲಾಟೆ, ಯುರೋಪಿನ ತುಂಬ ಇಮಿಗ್ರೆಂಟ್ಸ್ಗಳಿಂದ ನಡೀತಾ ಇರುವ ಗಲಾಟೆ, ಅದನ್ನೆಲ್ಲ ನೋಡಿಕೊಂಡಾಗ ನಮ್ಮ ಸಮಾಜದ ಬಗ್ಗೆ ನಮಗೊಂದು ಹೆಮ್ಮೆ ಅನ್ಸೋದಿಲ್ವಾ, ಸಮಾಧಾನ ಅನ್ಸೋದಿಲ್ವಾ? ಉಳಿದಿದ್ದೇನೋ ಭಿನ್ನಾಭಿಪ್ರಾಯಗಳ ಸಾವಿರ ಇರಲಪ್ಪ, ಅಟ್ಲೀಸ್ಟ್ ಶಾಂತಿ ಸುವ್ಯವಸ್ಥೆ ಅನ್ನೋದೊಂದು ಇದೆಯಲ್ಲ ಇಲ್ಲಿ, ಉಳಿದಿದ್ದು ಬಗೆಹರಿಸ್ಕೊಳ್ಳೋಣ. ಅದಕ್ಕೆ ಕಾರಣರಾದವರೆಲ್ಲರ ಬಗ್ಗೆಯೂ ಕೃತಜ್ಞತೆಯಿಂದ ಇರೋಣ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.